ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. Siddu ಸ್ಕೂಲಿಗೆ ಹೋದ್ಮೇಲೆ ನನ್ನ ಮಾರ್ನಿಂಗ್ ಕ್ಲೀನಿಂಗ್ routine ಏನಿರ್ತೈತಲ್ಲ ರೀ, ಅದನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಬಂದು ನಾನು ಜಸ್ಟು ಮಷೀನಿಗೆ ಬಟ್ಟೆ ಹಾಕ್ಕೊಂಡ್ರಾತು ಅಂತ ಹಾಕಾಕತ್ತೀನಿ. ಸೊ 3 ದಿನದಿಂದ ನಾನು ಮಷೀನು ಹಾಕಿರಲಿಲ್ಲ, ಮಷೀನಿಗೆ ಬಟ್ಟೆ ಯಾವುದೂ ಹಾಕಿರಲಿಲ್ಲ. ಸೊ ಹೀಗಾಗಿ ಇವತ್ತು ಹಾಕ್ಕೊಂಡ್ರಾತು, ಭಾಳಷ್ಟು ಇದ್ವಲ್ಲ, ಹೀಗಾಗಿ ಮಷಿನ್ಗೆ ಹಾಕ್ಕೊಂಡ್ರಾತು ಅಂತ ಹಾಕಾಕತ್ತೀನಿ. ನಾನು ಭಾಳಷ್ಟು ಸತಿ ನಿಮ್ಗೆ ಹೇಳಿ ಹೇಳೀನಿ ಮತ್ತು ಶೇರು ಮಾಡ್ಕೊಂಡೀನಿ. ನಾನು ವಾಷಿಂಗ್ ಮಷೀನನ್ನು ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ. ಅದಕ್ಕೂ ಕಾರಣ ಇದ್ದಾವೆ. ಯಾಕಂದ್ರೆ ನಾವು ಮೂರೇ ಜನ ಇರ್ತೀವಿ, ಅದು ತಮಗೂ ಗೊತ್ತೈತಿ. ಭಾಳಷ್ಟು ಬಟ್ಟೆಗಳು ಇರೋಂಗಿಲ್ಲ, ಅದು ಒಂದು ಮೇನ್ ಕಾರಣ. ಅದ್ರ ಜೊತೆಗೆ ನಾನು ರೆಗ್ಯುಲರಾಗಿ ಕೆಲವೊಂದಿಷ್ಟು ಬಟ್ಟೆಯನ್ನು ಕೈಯಿಂದನೇ ತೊಳಿತೀನಿ. ಅದ್ರ ಜೊತೆಗೆ ನನಗೆ ಎಕ್ಸಸೈಸ್ ಆಗಲಿ ಅಂತಂದು ಹೇಳಿಬಿಟ್ಟು ನಾನು ಹೆಚ್ಚಾಗಿ ಕೈಯಿಂದನೇ ಒಂದು ಬಟ್ಟೆಯನ್ನು ತೊಳಿತೀನಿ. ಯಾಕಂದರೆ ನಮ್ಗೆ ಕೈಗಳಿಗೂ ಒಂಥರ ಎಕ್ಸಸೈಸ್ ಆಗ್ತೈತಿ. ಮತ್ತು ಕುತ್ಕೊಂಡು ಬಟ್ಟೆ ಒಗೆಯೋದ್ರಿಂದ, ಕುತ್ಕೊಂಡು ನಾವು ಕೆಲಸ ಮಾಡೋದ್ರಿಂದ ನಮ್ಗೆ ಬ್ಯಾಕ್ ಪೇನು ಅದು ಏನೂ ಬರೋಂಗಿಲ್ಲ ರೀ. ಸೊ ಹೀಗಾಗಿ ನನಗೆ ಈ ರೀತಿ ಕೆಲಸ ಮಾಡೋಕೆ ಇಂಟ್ರೆಸ್ಟು. ನಾನು ಹೀಗಾಗಿ ಬಾಲ್ಕನಿ ಒಳಗೆ ನಾನು ಒಂದು ಬಟ್ಟೆ ತೊಳೆಯೋಕೆ ಒಂದು ಕಲ್ಲನ್ನು ಇಟ್ಕೊಂಡೀನಿ. ಸೊ ನನಗೋಸ್ಕರ ನಾನು ಇಟ್ಕೊಂಡೀನಿ. ಸೊ ಹೀಗಾಗಿ ನಾನು ಅದನ್ನ ನನಗೆ ಬಟ್ಟೆ ತೊಳೆಯೋಕೆ ಇಷ್ಟ ಅಲ್ಲ, ಹೀಗಾಗಿ ಅದಕ್ಕೆ ನಾನು ಮೊದಲಿಂದನೇ ಇಟ್ಕೊಂಡೀನಿ. ಸೊ ಹೀಗಾಗಿ ನಾನು ಜಾಸ್ತಿ ಬಟ್ಟೆ ಮಷೀನಿಗೆ ಹಾಕಂಗಿಲ್ಲ. ಇದ್ದರೂ ನಾವು ಏನು ಮಾಡ್ತೀನಿ ಅಂದರೆ 2-3 ದಿನ ಹಿಂಗೆ ಹಾಕಲೇಬೇಕಂತ ಮಷೀನಿಗೆ ಇಟ್ಕೊಂಡಿರ್ತೀನಲ್ಲ, ಇವನ್ನ ಹಾಕಿದ್ರಾತು ಅಂತ. ಸೊ ಆವಾಗ ಅವನ್ನ ಕೂಡಿಸಿಟ್ಬಿಟ್ಟು ನಾನು ಈ ರೀತಿ ಎಕ್ಸ್ಟ್ರಾ ಟವಲ್ಗಳು ಇರ್ತಾವಲ್ಲ ರೀ, ಆ ರೀತಿ ಮತ್ತು ಬೆಡ್ಶೀಟ್ ಇದ್ದಾಗ ಹಿಂಗೆ ನಾನು ಅಲ್ಟರ್ನೇಟ್ ನನಗೆ ಯಾವಾಗ ಅನುಕೂಲ ಆಗ್ತದೆ ನೋಡಿಕೊಂಡು ಹಾಕ್ಕೋತೀನಿ. ಸೊ ಈ ರೀತಿ ನನ್ನ ಒಂದು ವಾಷಿಂಗ್ ಮಷೀನ್ ಯೂಸ್ ಮಾಡೋ ಒಂದು routine ಅಂತಲೇ ಹೇಳ್ಬೋದು. ಇದಕ್ಕೆ ಈ ರೀತಿ ನಾನು ಯೂಸ್ ಮಾಡ್ತೀನಿ ಅಷ್ಟೆ. ಕ್ಲಾಸಿಗೆ ನಾನು ಹೋಗಲಿಲ್ಲ ಅಂದ್ರೆ ಮಾರ್ನಿಂಗ್ routine ಬೇಗ ಬೇಗ ಮುಗಿದ್ಬಿಡ್ತೈತಿ. ಕ್ಲಾಸಿಗೆ ಹೋದ್ರೆ ಒಂದು ಕಾಲು ತಾಸಾರ ಆಗ್ತೈತಲ್ಲ ರೀ, ಹೀಗಾಗಿ ಸ್ವಲ್ಪ ಅವಾಗ ಹೆಚ್ಚು ಕಡಿಮೆ ಆಗ್ತೈತಿ. ಇವತ್ತು ಲಘುನ ಎಲ್ಲ ಮುಗೀತು. ಆ್ಯಕ್ಚುಲಿ ನಾನು ನಾಷ್ಟ ಅಂತೂ ಮಾಡಂಗಿಲ್ಲ, ನಿಮ್ಗೂ ಗೊತ್ತೈತಿ. ಭಾಳಷ್ಟು ಯಾವಾಗಾದ್ರೂ ಒಂದು ಸ್ವಲ್ಪ ಹೊಟ್ಟೆ ಹಸಿವು ಆತಂದ್ರೆ ಮತ್ತು ಎಲ್ಲಾರು ಹೋದ್ವಿ ಅದು ಇದು ಅಂತಂದ್ರೆ ಹೊರಗಡೆ ಹೋದಾಗ ಅದು ನಾನು ತಿಂತೀನಿ. ಕ್ಲಾಸಿಗೆ ಹೋಗುವಂತ ನಂದು ಡಯಟ್ ಏನಾರ ಇತ್ತು ಅಂದ್ರೆ ನಾನು ಹೆಚ್ಚಾಗಿ ನಾಷ್ಟ ತಿನ್ನೋಕೆ ಹೋಗಲ್ಲ. ಯಾಕಂದರೆ ನನಗೆ ದೋಸೆ ಅವಲಕ್ಕಿನೂ ಅಷ್ಟು ಇಷ್ಟ ಆಗಲ್ಲ, ಮತ್ತು ಉಪ್ಪಿಟ್ಟಿನೂ ಅಷ್ಟು ಇಷ್ಟ ಆಗಂಗಿಲ್ಲ. ಇನ್ನು ಪರೋಟ ಈ ರೀತಿ ಇಡ್ಲಿ ದೋಸೆ ಏನಾದರೂ ನಾನು ಬೇರೆ ಟೈಪ್ ಮಾಡಿಬಿಟ್ಟೆ ಅಂತಂದರೆ ಚಪಾತಿ ಪಲ್ಯ ಈ ರೀತಿ ಮಾಡಿದ್ರೆ ನಾನು ಡೈರೆಕ್ಟಾಗಿ 12 ಗಂಟೆ 12:30 ಹಿಂಗೆ ನನಗೆ ನೋಡ್ಕೊಂಡು ನಾನು ತಿಂದ್ಬಿಡ್ತೀನಿ. ಮತ್ತು ಮಧ್ಯಾಹ್ನ ಸ್ವಲ್ಪ ಹೊಟ್ಟೆ ಹಸಿವು ಆತಂದ್ರೆ ಏನಾದ್ರು ತಿಂದಿರ್ತೀನಿ. ಈ ರೀತಿ ನನ್ನ routine ಐತಿ, ಅದು ನಿಮಗೂ ಗೊತ್ತೈತಿ. ಸೊ ಇವತ್ತು ನಮ್ಮ ಮನೆಯವ್ರಿಗೆ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಜಾಸ್ತಿ ಏನೂ ಆಗಿದ್ದಿಲ್ಲ ಅವು ಆ್ಯಕ್ಚುಲಿ ಅವಲಕ್ಕಿ ಅಂದ್ರೆ ಸ್ವಲ್ಪ ಉಳಿದ್ಬಿಟ್ರು. ನಮ್ಮ ಮನೆಯವ್ರು ಅರ್ಜೆಂಟ್ನಾಗಿದ್ದಾರಲ್ಲ, ಸಾಕು ಇಷ್ಟ ಅಂತ ತಿಂದೋದ್ರು, ಒಂದು ಸ್ವಲ್ಪ ಉಳಿದಿದ್ವಲ್ರಿ. ಸೊ ಹೀಗಾಗಿ ನಾನು ಕೆಲಸನೂ ಭಾಳ ಆಗಿತ್ತು, ಭಾಳ ದಿನ ಆಗಿತ್ತಲ್ಲ ಅವಲಕ್ಕಿ ನಾನು ಮಾಡ್ಕೊಡ್ತೀನಿ. ಸ್ವಲ್ಪ ನಾನು ಟೇಸ್ಟಿಗೆ ಅಷ್ಟೇ ಅಂತಂದು ಹಿಂಗೆ ತಿಂತೀನಿ. ಬ್ರೇಕ್ಫಾಸ್ಟಿಗೆ ಅಂತ ನಾನು ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋಂಗಿಲ್ಲ. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ದ್ರಾಕ್ಷಿ ಹಣ್ಣು ತಿಂದು ಈಗ ಕೆಲಸ ಶುರು ಮಾಡಿ ನೋಡ್ರಿ. ಯಾಕಂದ್ರೆ ಬೇಗನೆ ಆಗಿತ್ತು ಕೆಲಸ. ಸೊ ಹೀಗಾಗಿ ಮಳಕಿ ಅಂದ್ರೆ ಹೆಸರು ಕಾಳು ಮಳಕಿ ಕಾಳು ಪಲ್ಯ ಮಾಡಿದ್ನಲ್ಲ ಇಷ್ಟು, ಮತ್ತು ಹಿಂಗೆ ಬಾಕ್ಸ್ನಾಗ ಹಾಕಿ ಇಟ್ಕೊಂಡಿದ್ದೆಲ್ಲ, ಮತ್ತು ಎಷ್ಟು ಉದ್ದುದ್ದು ಬಂದಾವ ನೋಡ್ರಿ ಕಾಳು. ಸೊ ಇವನ್ನ ಎಷ್ಟು ಏನು ಮಾಡ್ತೀನಿ ಅಂದರೆ ಈಗ ಮಸಾಲೆ ರಸ ಮಾಡ್ಕೊತೀನಿ. ಸೇಮ್ ನಾವು ಮಟನ್ಗೆ ಏನು ಮಸಾಲೆ ಹಾಕ್ತೀನಲ್ಲ ಆ ಮಸಾಲೆ ಹಾಕ್ಕೊಂಡು ಇದಕ್ಕೆ ಇದನ್ನು ನಾನು ಗ್ರೇವಿ ಮಾಡ್ಕೊತೀನಿ. ಗ್ರೇವಿ ಅಂದರೆ ಸಾಂಬಾರು ಥರ ಸ್ವಲ್ಪ ತೀರಾ ನಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ಗಟ್ಟಿ ಬೇಕಂದ್ರೆ ಗಟ್ಟಿ, ಇಲ್ಲ ಅಂದ್ರೆ ಗ್ರೇವಿ ಯಾವ ಥರ ಬೇಕೋ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೋಬೋದು. ಸೊ ಇದಕ್ಕೆ ಏನೇನು ಹಾಕ್ಕೋತೀನಿ ಅಂತ ನಾನು ಫಸ್ಟ್ ರೆಸಿಪಿ ಶೇರ್ ಮಾಡ್ಕೋತೀನಿ, ಮತ್ತು ಬ್ಲಾಗನ್ನು ಮತ್ತೆ ನಾನು ಮಾತಾಡೋದು ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ರೆಸಿಪಿ ನಿಮಗೂ ಗೊತ್ತಾಗ ಕೆಲವೊಬ್ಬರು ಫಸ್ಟಿಗೆ ನಾನು ರೆಸಿಪಿ ಎಲ್ಲ ಭಾಳ ಶೇರ್ ಮಾಡ್ಕೋತಿದ್ದೆ. ಸೊ ಅವಾಗ ಏನಾದ್ರು ಬರೀ ರೆಸಿಪಿದ ಒಂದು ಬ್ಲಾಗ್ ರೆಸಿಪಿದಷ್ಟೇ ವಿಡಿಯೋ ಹಾಕ್ರಿ ಅಂತ. ಸೊ ನಂದು ಬ್ಲಾಗಿಂಗ್ ಚಾನಲ್ ಆಗಿರೋದ್ರಿಂದ ನಾನು routine ಜೊತೆಗೆ ಈ ರೀತಿ ನಡು ನಡುವ ನಾನು ರೆಸಿಪಿ ಸ್ಪೆಷಲಿ ಆ ಬ್ಲಾಗ್ನಾಗ ಏನೋ ರೆಸಿಪಿ ತೋರ್ಸೋದಿತ್ತಂದ್ರೆ ಫಸ್ಟ್ ಅದನ್ನ ಶೇರ್ ಮಾಡಿಕೊಂಡು ಆಮೇಲೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಿರ್ತೀನಿ. ಸೊ ಇವತ್ತು ಹಂಗೆ ಮಾಡಕ್ಕಿದ್ದೀನಿ. ಸೊ ಏನೇನು ಹಾಕ್ತೀನಿ, ಏನೇನು ಹೆಂಗೆ ಮಾಡ್ತೀನಿ ಅಂತ ಫಸ್ಟ್ ಶೇರ್ ಮಾಡ್ಕೊತೀನಿ. ಕ್ವಿಕ್ಕಾಗಿ ಈಸಿ ಐತಿ, ಭಾಳಷ್ಟು ಜನರಿಗೆ ಗೊತ್ತೈತಿ ಅಂತ ಅಂದ್ಕೊಂಡಿನಿ. ಸೊ ಹೆಸರು ಕಾಳಿಂದ ಮಡಕೆ ಕಾಳಿನ ಮಸಾಲೆ ರಸ, ಮುದ್ದೆ, ಪೂರಿ, ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಮ್ಮ ಮನ್ಯಾಗ ಮುದ್ದೆಗೆ ಜಾಸ್ತಿ ಇಷ್ಟಪಡ್ತಾರೆ. ನೋಡ್ತೀನಿ, ಮುದ್ದೆಗಿಂತ ನಮ್ಮ ಮನೆಯವ್ರಿಗೆ ರೊಟ್ಟಿನೇ ಇಷ್ಟ, ರೊಟ್ಟಿ ಭಾಳ ಇಷ್ಟಪಡ್ತಾರಲ್ಲ. ಹೀಗಾಗಿ ಅವರಿಗೆ ಚಪಾತಿ ಅಂತೂ ಈಗ ಆಲ್ಮೋಸ್ಟ್ ಅವ್ರು ಬಿಡಾಕತ್ತ ಬಿಟ್ರೆ, ಚಪಾತಿ ಅಂದ್ರೆ ಬೇಡ ಅನ್ನಕತ್ತಾರ. ಸೊ ಹೀಗಾಗಿ ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಹೀಗಾಗಿ ಮಾಡ್ತೀನಿ. ಇದ್ರ ಜೊತೆಗೆ ಮತ್ತು ಅವ್ರಿಗೆ ಪಲ್ಯನೂ ಮಾಡಕ್ಕೆ ಹೇಳೀನಿ. ಸೊ ಮಧ್ಯಾಹ್ನಕ್ಕೆ ಈಗ ಆಲ್ರೆಡಿ ನಾನು ಹೆಚ್ಚು ಇಟ್ಕೊಂಡಿನಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಸೊ ಹೆಂಗೆ ಹೆಂಗೆ ಏನೇನು ಹಾಕೋತೀನಿ ಅನ್ನೋದನ್ನು ರೆಡಿ ಮಾಡ್ಕೋತೀನಿ ನೋಡಿ, ಹೇಳ್ತೀನಿ. ಫಸ್ಟ್ ಮಿಕ್ಸಿ ಜಾರಿಗೆ ನಾನು ಫಸ್ಟ್ ಕೊಬ್ಬರಿ ಏನಾಗ್ಬಿಟ್ಟಿತ್ತಂದ್ರೆ ನಿನ್ನೆ ನಾನು ಒಡೆದಿದ್ನೆಲ್ಲ, ಅದು ಸ್ವಲ್ಪ ನೀರು ಹೋತಂದ್ರೆ ಈ ರೀತಿ ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿರುತ್ತೆ ನೋಡ್ರಿ. ಹಿಂಗಾಗಿ ಹೆಚ್ಕೊಂಡಿನಿ ಹಸಿ ಕೊಬ್ಬರಿ ಸಣ್ಣಕ ಹೆಚ್ಕೊಂಡಿನಿ. ಹಸಿ ಕೊಬ್ಬರಿ ನಮಗೆ ಎಷ್ಟು ಗ್ರೇವಿ ಬೇಕೋ ನೋಡಿಕೊಂಡು ಹಾಕ್ಕೊಳ್ಳೋದು. ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡೆ ಈರುಳ್ಳಿ ಹಾಕ್ಕೊಂಡಿನಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಹಾಕ್ಕೊಂಡಿನಿ, ಇಷ್ಟು ಇದಕ್ಕೆ. ಮತ್ತು ಇನ್ನು ಮಸಾಲ ಅಂತಂದ್ರೆ ಒಂದು ತುಂಡು ಚಕ್ಕಿ, ನಿಮಗೆ ಒಂದು 4 ಮೆಣಸಿನ್ಕಾಳು ಹಾಕ್ಕೊಂಡಿನಿ, ಒಂದು 3 ಲವಂಗ ಹಾಕ್ಕೊಂಡಿನಿ ನೋಡಿರಿ. ನಿಮಗೆ ಜಾಸ್ತಿ ಮಸಾಲೆ ಬೇಕಂತಂದ್ರೆ ಹಾಕ್ಕೋಬೋದು ನೀವು ಇದ್ರ ಜೊತೆಗೆ.
ಒಂದು ಏಲಕ್ಕಿ ಹಾಕ್ಕೊಂಡೆ ನೋಡಿರಿ. ಒಂದು ಅರ್ಧ ಚಮಚದಷ್ಟು ಧನಿಯಾ ಪೌಡರ್, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಆ್ಯಕ್ಚುಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಂಗಾನ ಹಾಕ್ಕೋತಾರೆ, ಪೇಸ್ಟು ಜಾಸ್ತಿ ಇತ್ತಲ್ರಿ, ಹೀಗಾಗಿ ನೋಡಿರಿ ಇಷ್ಟು ಹಾಕೊಂಡ ಪೇಸ್ಟ್ ಐತಿ ಮಾಡಿ ಇಟ್ಕೊಂಡಿದ್ದು. ಸೊ ಹೀಗಾಗಿ ಅದನ್ನು ಹಾಕ್ಕೊಳಕತ್ತೀನಿ. ನಿಮ್ಗೆ ಬೇಕಂದರೆ ಬೆಳ್ಳುಳ್ಳಿ ಮತ್ತು ಶುಂಠಿನೂ ಹಾಕ್ಕೋಬೋದು. ಇನ್ನು ನಾನು ಧನಿಯಾ ಪೌಡರ್ ಹಾಕ್ಕೊಂಡಿದ್ದಲ್ರಿ, ಹೀಗಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳಕತ್ತೀನಿ, ಸ್ವಲ್ಪ ಹಾಕ್ಕೊಳಕತ್ತೀನಿ ಕೊತ್ತಂಬರಿ. ಈಗ ಇದನ್ನಿಷ್ಟು ನಾನು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಮಸಾಲೆ ನೋಡಿರಿ ಎಲ್ಲ ರುಬ್ಕೊಂಡು ಬಂದೀನಿ. ಇಲ್ಲೇ ಒಂದು ಪಾತ್ರೆನೂ ಕಾಯಕ ಇಟ್ಕೊಂಡಿನಿ. ಒಂದು 2 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಸ್ವಲ್ಪ ನಾನು ಗ್ರೇವಿ ಜಾಸ್ತಿನೇ ಮಾಡಕತ್ತೀನಿ ಮಧ್ಯಾಹ್ನಕ್ಕೆ, ಮತ್ತು ಬಹಳ ದಿನದ ಮೇಲೆ ನಾನು ಮಾಡಕತ್ತೀನಿ. ಮತ್ತು ಈ ರೀತಿ ನಾನು ಏನಾರು ಮಸಾಲ ಗ್ರೇವಿ ಮಾಡಿದ್ದೆ ಅಂದ್ರೆ ಎರಡು ಟೈಮಿಗೂ ಆಗಂಗೆ ಮಾಡ್ಕೊತೀನಿ. ಸೊ ಎಣ್ಣೆ ಕಾಯಕ ಇಟ್ಕೊಂಡಿನಿ ನೋಡಿರಿ. ಒಂದು ಸ್ವಲ್ಪ ಒಗ್ಗರಣೆಗಂತ ಸಣ್ಣದು ಈರುಳ್ಳಿ ಹೆಚ್ಕೊಂಡಿನಿ, ಒಂದು ಅರ್ಧ. ಈರುಳ್ಳಿ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಒಗ್ಗರಣೆಗೆ ಖಾರದ ಪುಡಿ ಹಾಕ್ಕೊಂಡೀನಿ. ಖಾರದ ಪುಡಿ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿಕೊಂಡು ಇವಾಗ ಕಾಳು ಹಾಕ್ಕೊಳಕತ್ತೀನಿ. ಕಾಳು ನೋಡ್ರಿ ಒಂದು ಬೌಲ್ನಷ್ಟು ಅದಾವು. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಉಪ್ಪು ಮಾತ್ರ ಕೈಲಿಂದ ಹಾಕ್ಕೋತೀನಿ ನೋಡ್ರಿ, ಹೀಗಾಗಿ ನಂಗೆ ಗೊತ್ತನ ಆಗಂಗಿಲ್ಲ. ಸ್ಪೂನಿಂದ ಹಾಕ್ತೀನಿಲ್ಲ, ನಂಗೆ ಅಂದಾಜು ಗೊತ್ತಾಗಂಗಿಲ್ಲ. ಸೊ ಹೀಗಾಗಿ ನಾನು ಉಪ್ಪು ಮಾತ್ರ ಕೈಯಿಂದನೇ ಹಾಕೋತೀನಿ. ಕೆಲವೊಂದು ಇದಕ್ಕೆ ಅದು ಸ್ಪೂನಿಂದ ಹಾಕ್ಕೋತೀನಿ, ಮತ್ತು ಅಡುಗೆ ಮಾಡೋಕೆ ಮುಂದೆ ಮಾತ್ರ ಇದು ಸ್ಪೂನಿಂದನ. ಒಂದು ಸ್ವಲ್ಪ ನೀರು ಹಾಕ್ಕೋತೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ನೋಡಿರಿ. ನೀರು ಹಾಕ್ಕೊಂಡಿದ್ನೆಲ್ಲ ಸ್ವಲ್ಪ ಚೆಂದಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಬೇಯಿಸ್ಕೊತೀನಿ. ಜಾಸ್ತಿ ಏನು ಬೇಯಿಸೋದು ಬೇಡ. ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡೀನಿ ನೋಡಿರಿ. ಮರ್ತೇ ಬಿಟ್ಟೆ, ವಿಡಿಯೋ ಆನ್ ಆಗಿದೆ ಅಂತ ಮಾಡಿ ನಾನು, ಆನ್ ಆಗಿಲ್ಲದು ವಿಡಿಯೋ. ಕೆಲವೊಂದು ಸತಿ ಇಷ್ಟು ಗಡ್ಬಡಾಕತ್ತಲ್ಲ. ಈಗ ಒಂದು 2 ನಿಮಿಷ ಬೇಯಿಸ್ಕೊಂಡೆಲ್ಲ ಇವಾಗ ನೆಕ್ಸ್ಟ್ ಈ ಮಸಾಲೆ ಹಾಕೋತೀನಿ ನೋಡಿರಿ ರುಬ್ಬಿದ್ದು. ಇವಾಗ ನಮಗೆ ಗ್ರೇವಿ ಎಷ್ಟು ಬೇಕು ಅಂತ ನೋಡ್ಕೊಂಡು ಮಿಕ್ಸ್ ಮಾಡ್ಬೋದು.
ಇಷ್ಟು ಸಾಕಾಕತ್ತೆ ನನಗೆ ಗ್ರೇವಿ. ಇಷ್ಟು ದಪ್ಪ ಇರಲಿ ಅಂತಂದು ಬಿಟ್ಕೊಂಡಿನಿ. ಈಗ ಇದನ್ನ ಚೆಂದಾಗಿ ಒಂದು 5 ನಿಮಿಷ ಕುದಿಸ್ತೀನಿ ನೋಡಿರಿ. ಯಾಕಂದ್ರೆ ನಾ ಈರುಳ್ಳಿ ಟೊಮೊಟೊ ಏನು ಹುರ್ಕೊಂಡಿದ್ದಿಲ್ಲಲ್ಲ, ಹೀಗಾಗಿ. ಒಂದು ಕಡೆಗೆ ಹೆಸರು ಕಾಳು ಮಸಾಲೆ ರಸ ಗ್ರೇವಿ ಕುದಿಯಾಕತೈತಿ. ಚಂದ ಒಂದು 5-6 ನಿಮಿಷ ಕುದಿಸ್ಕೊತೀನಿ ರೀ ಇದನ್ನ. ಈ ಕಡೆಗೆ ಆಲ್ರೆಡಿ ನಾನು ಅನ್ನಕ್ಕೆ ಇಟ್ಕೊಂಡಿನಿ. ಯಾಕಂದ್ರೆ ಸಿದ್ದುನು ಬರ್ತಾನೆ, ಸಿದ್ದು 12 ಗಂಟೆಗೆ ಹೋಗ್ಬೇಕಲ್ರಿ ಅವ್ನು ಕರ್ಕೊಂಬರಕ್ಕೆ ಸ್ಕೂಲಿಗೆ. ಅದ್ರೊಳಗೆ ಏನು ಮಾಡ್ತೀನಿ ಅಂದ್ರೆ ಒಂದು ನಾಲ್ಕು ರೊಟ್ಟಿ ಮಾಡಿ ತಗೋತೀನಿ. ಇನ್ನು ಅವ್ರಿಕಾಯಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಅದು ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೋತೀನಿ. ಸಿಂಪಲಾಗಿ ಒಗ್ಗರಣೆ ಹಾಕ್ತೀನಿ, ಭಾಳ ಸತಿ ಶೇರ್ ಮಾಡ್ಕೊಂಡಿನಿ ಅಂತ ಅಂದ್ಕೊಂಡಿನಿ. ಫಸ್ಟ್ ರೊಟ್ಟಿ ಮಾಡಿ ತಕ್ಕೋತೀನಿ. ಒಂದು 7-8 ರೊಟ್ಟಿ ಮಾಡಿಬಿಟ್ನೆ ಅಂದ್ರೆ ಮಧ್ಯಾಹ್ನಕ್ಕೆ ಮತ್ತು ಸಾಯಂಕಾಲಕ್ಕೆ ಕೂಡೇ ಆಗ್ತಾವೆ ನಮ್ಮ ಮನೆಯಲ್ಲಿ. ಸೊ ಫಸ್ಟ್ ರೊಟ್ಟಿ ಮಾಡಿ ತಕ್ಕೋತೀನಿ. ಯಾಕಂದರೆ ಸಿದ್ದನ್ ಕರ್ಕೊಂಬಂದ್ಮೇಲೆ ಅವನಿಗೆ ಮತ್ತೆ ಊಟಕ್ಕೆ ಎಲ್ಲ ಬಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅವನು ಟಿವಿ ನೋಡ್ಬೇಕು ರೀ. ಒಂದು ಊಟ ಮಾಡ್ಕೋತಾರೆ, ಟಿವಿ ನೋಡ್ತಾನೆ ಅವನು. ಸೊ ಅಷ್ಟು ಮಾಡಿ ಮತ್ತು ಅವನಿಗೆ ಸ್ವಲ್ಪ ರಿವಿಷನ್ನು, ನಾಳೆ ಒಂದಿನ ಅಂತೂ ಸ್ಟಡಿ ಲೀವ್ ಇರ್ತೈತಿ. ಮಧ್ಯಾಹ್ನ ಒಂದು ಸ್ವಲ್ಪ, ನಾಳೆ ಒಂದು ಸ್ವಲ್ಪ ಮತ್ತು ರಿವಿಷನ್ ಮಾಡಿಸಿದ್ನಿ ಅಂದ್ರೆ ಸರಿ ಹೋಗತ್ತೆ. ಇವತ್ತು ಮಧ್ಯಾಹ್ನ ಅಂದರೆ ಸಾಯಂಕಾಲ ನಾನು ಸ್ವಲ್ಪ ಹೊರಗಡೆ ಹೋಗ್ಬೇಕಾಗೈತಿ. ಗಿಫ್ಟು ಎಲ್ಲ ಬಂದಾವು ಅಂತ ಹೇಳ್ಯಾರ ಭಾಳಷ್ಟು. ಸಖಿ ಮಂಚದ ನಿಮ್ಗೆ ಏನು ಹೇಳಿದ್ನಲ್ರಿ, ಅದಷ್ಟು ಹೋಗಿ ನನ್ನ ಫ್ರೆಂಡ್ ಕಡೆಗೆ ಹೋಗಿ ಭೇಟಿಯಾಗಿ ಏನು ಕೊಟ್ಟಿರ್ತಾರಲ್ಲ ದುಡ್ಡು ಅವನ್ನೆಲ್ಲ ಕೊಟ್ಟು ಗಿಫ್ಟು ಸಾಯಂಕಾಲನ ಬರ್ತಾವು ಅಂತ ಹೇಳಕ್ಕೆ ಮೆಸೇಜ್ ಹಾಕ್ಯಾಳ. ಸಾಯಂಕಾಲ ಅದು ಒಂದು ಕೆಲಸ ಐತಿ. ಹೀಗಾಗಿ ಒಂದು ಸ್ವಲ್ಪ ಗ್ರೇವಿ ಜಾಸ್ತಿ ಮಾಡಿ ಇಟ್ಕೊಂಬಿಟ್ನಲ್ಲ. ಯಾಕಂದರೆ ಅಲ್ಲಿ ಹೋಗಿ ಬಂದಮೇಲೆ ಗಿಫ್ಟ್ ಬಂದಾವಂದ್ರೆ ಮತ್ತು ಈಗ ಒಂದೊಂದು ಈ ಅಪಾರ್ಟ್ಮೆಂಟ್ ಒಳಗೆ ಜಾಸ್ತಿ ಜಾಸ್ತಿ ಮೆಂಬರ್ ಇರ್ತಾರಲ್ರಿ, 10-10 ಜನ, 5-5 ಜನ ಈ ರೀತಿ ಮಾಡಿರ್ತಾರೆ. ಸೊ ಅವರಿಗೆಲ್ಲ ನಾವು ಹೋಗಿ ಕೊಟ್ಟು ಬರ್ತೀವಿ. ಮೇನ್ ಗಿಫ್ಟ್ ಇದ್ರ ಗಿಫ್ಟ್ ಅಲ್ಲ, ಮತ್ತು ಬಾಕಿ ಗಿಫ್ಟ್ ಅಲ್ಲ. ಸೊ ಹೀಗಾಗಿ ಅದು ಏನೋ ದೊಡ್ಡ ಗಾಡಿ ಏನು ಬಂತು ಅಂದ್ರೆ ಮತ್ತು ಇಲ್ಲಿ ನಮ್ಮ ಮನೆಗೆಲ್ಲ ಎಷ್ಟು ತೊಗೋಬೇಕು ಅವನು ತೊಗೊಂಡು ಮತ್ತು ಆಶಾನ ಮನೆ ಕಡೆಗೆ ಹೀಗೆಲ್ಲ ಕೊಡೋಕೆ ಹೋಗಬೇಕು. ಸೊ ಅದು ಒಂದು ಇವತ್ತು ಸಾಯಂಕಾಲ ಕೆಲಸ ಐತಿ. ಹೀಗಾಗಿ ಸ್ವಲ್ಪ ನಾನು ಗ್ರೇವಿನೂ ಜಾಸ್ತಿ ಮಾಡ್ಕೊಂಬಿಟ್ಟಿದ್ದೆ, ಸಾಯಂಕಾಲಕ್ಕೂ ಆಗ್ತೈತಿ ಅಂತಂದೇಳಿ. ಇನ್ನು ರೊಟ್ಟಿ ಅಂತೂ ನಮ್ಮ ಮನೆಯಲ್ಲಿ ಬೇಕೇ ಬೇಕಲ್ಲ, ಬೆಳಿಗ್ಗೆ ಮಾಡಿದ್ರೆ ಮಧ್ಯಾಹ್ನ ತಿಂತಾರೆ. ಹೀಗಾಗಿ ಅನ್ನಕ್ಕೆ ಇಟ್ಕೊಂಡಿನಿ. ಈ ರೀತಿ ನನ್ನ ಮಾರ್ನಿಂಗ್ routine ಎಲ್ಲ ಮುಗೀತು ನೋಡ್ರಿ. ಜಸ್ಟ್ ಇನ್ನು ರೊಟ್ಟಿ ಮಾಡೋದೊಂದು ಬಾಕಿ ಐತಿ. ಇನ್ನು ಪಾತ್ರೆ ಎಲ್ಲ ಹಂಗೆ ಅದಾವು. ಆ್ಯಕ್ಚುಲಿ ಇದಿಷ್ಟು ತೋರ್ಸಕತ್ತೀನಿ ನಿಮ್ಗೆ. ಆ ಕಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಪಾತ್ರೆ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಇನ್ನು ರೊಟ್ಟಿ ಮಾಡಿ ಸಿದ್ದನ್ ಕರ್ಕೊಂಬರ್ತೀನಿ. ಸೊ ಇಷ್ಟರೊಳಗೆ ಒಂದು ಸ್ವಲ್ಪ ಗಡಬಡ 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 ಮಾರ್ನಿಂಗ್ routine ಇತ್ತು ನೋಡ್ರಿ. ಜಸ್ಟ್ ಈ ರೆಸಿಪಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಿತ್ತು ಇವತ್ತಿನ ಬ್ಲಾಗ್ನಾಗ. ನಿನ್ನೆ ಮೊನ್ನೆ ಅಂತೂ ನಾನು 2 ದಿನದಿಂದ ಮಷೀನಿಗೆ ಬಟ್ಟೆನೂ ಹಾಕಿದ್ದಿಲ್ಲ. ಸೊ ಅದು ಒಂದು ಕೆಲಸ ಇತ್ತಲ್ರಿ. ಹೀಗಾಗಿ ಸ್ನಾನ ಮುಗಿದ ತಕ್ಷಣ ಮೊದಲು ಎಲ್ಲ ಫುಲ್ ಎಲ್ಲ ಇವು ಬಟ್ಟೆ ಎಲ್ಲ ಮಷಿನ್ಗೆ ಹಾಕ್ಕೊಂಡು ಬಂದೆ. ಹೀಗಾಗಿ ಸ್ವಲ್ಪ ಇದು ಆತು ಇವತ್ತು. ಮತ್ತು ಈಗ ನಾಳೆಯಿಂದ ಕ್ಲಾಸಿಗೆ ಅಂತ ಹೋಗ್ಬೇಕು, ಯೋಗ ಕ್ಲಾಸಿಗೆ ಹೋಗ್ತೀನಿ ನಾಳೆಯಿಂದ. ಮತ್ತು ಹಾಂ, ಇನ್ನೇನು ಸಿದ್ದುಂದು ಈ ರೀತಿ ನಡ್ದೈತೆ ನೋಡ್ರಿ ಮಾರ್ನಿಂಗ್ routine. ಸೊ ಹಾಂ, ಕುದಿಯಾಕತ್ತತಿ.
ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ ಗ್ರೇವಿ ಗ್ರೇವಿ. ಇದೇ ಥರ ನಾವು ಮಡ್ಕೆ ಕಾಳಿಂದು ಮತ್ತು ಹೆಸರು ಕಾಳಿಂದು, ಮಡ್ಕೆ ಕಾಳಿಂದು ಮಾಡ್ತೀವಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ಖರೆ ಹೇಳ್ಬೇಕಂತಂದ್ರೆ. ಸೊ ಕುಕ್ಕರ್ನ ಇಟ್ಕೊಂಡಿನಿ. ಈಗ ಹೋಗಿ ಈಗ ರೊಟ್ಟಿ ಮಾಡ್ತೀನಿ. ರೊಟ್ಟಿದೇನೋ ಶೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ರೊಟ್ಟಿ ಮತ್ತು ಪಲ್ಯ ಭಾಳ ಸತಿ ತೋರ್ಸೀನಿ ನಾನು. ಲಟ್ಟೀಸ್ ಪಟ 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 ಮಾಡಿಬಿಡ್ತೀನಿ. ಕುಕ್ಕರ್ ಸಿಟಿ ಬರಾಕತ್ತು. ಸೊ ಇವತ್ತಿನ ಬ್ಲಾಗು ಇಲ್ಲೇ ಎಂಡ್ ಮಾಡ್ತೀನಿ ರೀ. ಭಾಳ ಅಂದ್ರೆ ಭಾಳ ದೊಡ್ಡದಾಗ್ತೈತಿ. ಜಸ್ಟ್ ಮಾರ್ನಿಂಗ್ routine ಜೊತೆಗೆ ಈ ಒಂದು ರೆಸಿಪೀಸನ್ನ ಶೇರ್ ಮಾಡ್ಕೊಳ್ಳೋದಿತ್ತು, ಯಾವ ರೀತಿ ಮಾರ್ನಿಂಗ್ routine ಅನ್ನೋದು. ಮತ್ತು ಈ ಇನ್ನೊಂದು ಸಖಿ ಮಂಚಿದ್ದು ಯಾವ್ದಾರ ಯಾರಿಗಾದ್ರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಇನ್ನೂ ಟೈಮ್ ಐತಿ, ನೀವು ನನಗೆ ಇನ್ಸ್ಟಾಗ್ರಾಮ್ನೊಳಗೆ ಮೆಸೇಜ್ ಹಾಕ್ಬೋದು ಯಾರಾದರೂ ಇಂಟ್ರೆಸ್ಟ್ ಇದ್ರೆ. ಮತ್ತು ಇಲ್ಲಿ ಯಾರಾದರೂ ಕೂಡ ನೋಡ್ತಿದ್ರೆ ಹತ್ತಿರ ಅವರು ನೀವು ನನಗೆ ಇನ್ಸ್ಟಾಗ್ರಾಮ್ನಾಗ ಮೆಸೇಜ್ ಮಾಡ್ಬೋದು. ಸೊ ಅವು ಎಲ್ಲ ಗಿಫ್ಟ್ ಇನ್ನು ಬಂದ್ ಆಗ್ತಾವಲ್ರಿ, ಒಂದು ತಿಂಗಳು 2 ತಿಂಗಳು ಅಷ್ಟೇ ಇಟ್ಟಿರ್ತಾರೆ ಅವರು ಮೇನ್ ಗಿಫ್ಟ್ ಮೆಂಬರ್ಶಿಪ್ ಆಗಕ್ಕೆ. ಸೊ ಅವು ಎಲ್ಲ ಮುಗಿಯಕ್ಕೆ ಬಂದವು. ಇನ್ನು ಸಾಯಂಕಾಲ ಅಂದ್ರೆ ಏನು ಹೋಗಿ ಅದೊಂದು ಕೆಲಸ ಮುಗಿಸ್ಕೊಂಬರ್ಬೇಕು. ಸೊ ಈ ಈ ಈ ರೀತಿ ಒಂದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಿತ್ತು. ಸೊ ನಾನು ಮತ್ತೆ ಮುಂದಿನ ಬ್ಲಾಗ್ನಾಗ ಸಿಗ್ತೀನಿ. ಸೊ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ನೋಡಿರಿ. ಮತ್ತು ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. ಸಿಟಿ ಬರೋದಾಗ ನನ್ನ ಬ್ಲಾಗ್ ಮುಗಿಸಿದೆ.